ಆಮೇಲೆ ನಿಮ್ಗೆ ಒಂದು ಪ್ರಶ್ನೆ ಏನಂದ್ರೆ, ಈ ಶವ ಸಂಸ್ಕಾರ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಹೇಗೆ ಪ್ರೇರೇಪಣೆ ಆಯ್ತು? ಈಗ ಅದು ಈಗ ನನಗೆ ಬೇಕಾಗಿರೋದೇನಂದ್ರೆ, ನಿಮಗೆ ಈ ಮಾಡಬೇಕು ಅಂತ ಅನ್ಸಿದ್ದು ಮತ್ತೆ ಎಲ್ಲಿಂದ ಶುರು ಮಾಡಿದ್ರಿ, ಈಗ ಹೇಗೆ ಅದು ಬೆಳೆಸ್ಕೊಂಡು ಬಂದ್ರಿ?
ಫಸ್ಟ್ ಮಾಡಿದ್ ಯಾವಾಗ, ಎಲ್ಲಿ, ಯಾವ
ಅಣ್ಣ, ನಾನು ಹುಟ್ಟಿ ಬೆಳೆದದೆಲ್ಲ ಹರಿಶ್ಚಂದ್ರ ಘಾಟ್, ಶ್ರೀರಾಮ್ಪುರ ಹರಿಶ್ಚಂದ್ರ ಘಾಟ್ ಪಕ್ಕದ ರೋಡೆ ನಮ್ಮ ಮನೆ.
ಇಲ್ಲಿ ನಮ್ಮ ಶ್ರೀರಾಮ್ಪುರಂ ಹರೀಶ್ವರ ಘಾಟ್. ಹ್ಮ್ ಹ್ಮ್
ನಾನು ಸಣ್ಣ ಹುಡುಗ, ನಾವು ಆಟ ಆಡೋಕ್ಕೆಲ್ಲ ನಮ್ಗೆ ಹತ್ರದಲ್ಲಿ ಪಾರ್ಕ್ ಇಲ್ಲ, ಸ್ಮಶಾನಕ್ಕೆ ಹೋಗಿ ಆಡ್ತಾ ಇದ್ದದ್ದು.
ಸ್ಮಶಾನಕ್ಕೆ ಹೋಗಿ ಆಟ ಆಡ್ತೆ.
ಆ ಸ್ಮಶಾನಕ್ಕೆ ಹೋಗಿ ಹಸ್ದಾಗ ಅಲ್ಲಿ ಯಾರೋ ತಿಥಿ ಮಾಡಿದಾಗ ಅದ್ರ ಊಟ ತಿಂಡಿ ತಿನ್ಕೊಳ್ಳೋದು, ಇನ್ನೊಂದು ಮಾಡೋದು, ನಮ್ಮ ಅದಕ್ಕೆ ಹೋಗ್ಬಿಡ್ತಿದ್ವಿ.
ಹ್ಮ್
ಹೊಟ್ಟೆ ಹಸಿವು, ಸಣ್ಣ ಹುಡುಗರು ಬಡತನ.
ಹ್ಮ್
ಆದ್ರೆ ಆ ತಿಂಡಿಗಳು ಯಾರಾದ್ರೂ ತಿಥಿ ಕಾರ್ಯಗಳು ಮತ್ತೆ ಒಂದಷ್ಟು ತಿಂಡಿಗಳು ಅದು ಇದು ಅಲ್ಲೇ ಕೊಡೋರು. ಆದ್ರೂ ತಿನ್ನಕ್ಕೆ ಹೋದಾಗ ಕೆಲವೊಂದು ಬಾಡಿಗಳ್ದೆಲ್ಲ ಮಣ್ಣು ಮಳ ಗೋಳಾಟಗಳೆಲ್ಲ ನೋಡ್ದ, ಅದ್ರಲ್ಲಿ ಬಡವರು ಬರೋರು, ಶ್ರೀಮಂತರು ಬರೋರು. ಮತ್ತೆ ಆ ಸುಡೋದಿತ್ತು ಆಗ, ಆ ಬರ್ನಿಂಗ್ ಇನ್ನೂ ಇರಲಿಲ್ಲ.
ಹ್ಮ್ ಅಲ್ಲಿ ಏಯ್ಟಿ ಫೈವ್ ಹೊತ್ತಿಗೆ ಅಲ್ಲಿತ್ತು ನಮ್ಮ ತಂದೆಯವ್ರದ್ದು, ನಾನು ಅಲ್ಲೇ ಮಾಡಿದ್ದೀನಿ.
ಅಣ್ಣ, ನಾನು ಅಲ್ಲೇ ಪ್ರಾಪರ್ ನಾನು ಹುಟ್ಟಿ ಬೆಳೆದು ಏಯ್ಟಿ ಫೈವ್ ಆದ ನಂತರ ಅದೇ ಮೂಮೆಂಟಲ್ಲೇ ಬರ್ನಿಂಗ್ ಆಗಿದ್ದದು.
ಹ್ಮ್ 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 ಅದೇ ಅದೇ ಹೌದು ಹೌದು ಬತ್ ಹೌದು.
ಏಯ್ಟಿ ಫೋರ್ ಏಯ್ಟಿ ಫೈವ್ನಲ್ಲೇ ಬರ್ನಿಂಗ್ ಬಂದಿದ್ದು ಅಲ್ಲಿಗೆ.
ಹ್ಮ್
ಅದಕ್ಕಿಂತ ಮುಂಚೆ ಎಲ್ಲ ಮಣ್ಣೆ ಮಾಡ್ತಾ ಇದ್ದಿದ್ದು.
ಹ್ಮ್
ಅಲ್ಲಿ ಸುಡೋರು, ಸುಡೋಕ್ಕೆ ಜಾಗ ಇವತ್ತಿಗೂ ಇದೆ.
ಹ್ಮ್
ಆ ಸುಡೋ ಜಾಗದಲ್ಲಿ ನೋಡ್ತಾ ಇದ್ವಿ, ಹೆಣಗಳು ಸುಡೋದು, ಹಸಿ ಮೆಣಗು ತೊಳೆದು ಮತ್ತೆ ಹೆಣಗಳಿಗೆ ದಬ್ಬ ಹಾಕ್ಸೋದು ಎಲ್ಲ ನೋಡ್ತಾ ಇದ್ವಿ. ನಮ್ಗೆಲ್ಲ ಚಿಕ್ಕ ವಯಸ್ಸಲ್ಲೇ ಒಂಥರ ಫೀಲಿಂಗ್ ಆಗೋದು, ನೋಡಿ ಎಷ್ಟೇ ಇದ್ರು ಏನೇ ಇದ್ರು ಒಂದಿನ ಹಿಂಗ್ ಬಂದು ಸಾಯ್ಬೇಕಲ್ಲ ಅನ್ನೋದೆಲ್ಲ ಗೋಳಾಟಗಳೆಲ್ಲ ನೋಡ್ತಾ, ನರಳಾಟಗಳು ನೋಡ್ತಾ ಇದ್ವಲ್ಲ.
ಹ್ಮ್
ಸರಿ, ಅವಾಗ ನಾವು ಸಣ್ಣ ಮಕ್ಳು, ನಮಗೇನು ಚ ಶಕ್ತಿನೂ ಇಲ್ಲ, ಚೈತನ್ಯ ಇಲ್ಲ, ಏನು ನಿನ್ ಮಾಡೋಕೆ ಶಕ್ತಿ ಇರಲ್ವಲ್ಲ ನಮಗೆ, ಸುಮ್ಮನಾಗ್ಬಿಟ್ಟು.
ಹ್ಮ್ ಹ್ಮ್
ಒಂದಿನ ಹಿಂಗೇನೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಮೊದಲನೇ ಬಾಡಿ ಮಾಡಿದ್ದು ಮಹಾಲಕ್ಷ್ಮಿ ಲೇಔಟ್ ಸ್ಟೇಷನ್ದು.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ಬಂದರು, ಅಧ್ಯಕ್ಷ ಹಿಂಗೆ ಯಾರೋ ಒಬ್ಬರು ಅನಾಥರ ಆಗ್ಬಿಟ್ಟವ್ರೆ, ಏನಾದ್ರೂ ನಿಮ್ಮ ಕೈಲಿ ಸಹಾಯ ಮಾಡಿ ಅಂತ ಫಸ್ಟ್ ಟೈಮ್ ನನ್ನ ಕೇಳಿದ್ರು.
ಹ್ಮ್
ಎಷ್ಟ ನಿಮ್ ವಯಸ್ಸು?
ಅಣ್ಣ, ಆಗ ನನಗೊಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಇರುತ್ತೆ ಅಣ್ಣ.
ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಆವಾಗ.
ಆವಾಗ ನಮ್ಮ ಅಪ್ಪ ಅಮ್ಮ ಅಪ್ಪನಿಗೆ ಅವ್ರ ಜೊತೆಲಿ ಹುಟ್ಟಿದ ಕೆಲವರು ಅಣ್ಣ ತಮ್ಮದಗಳೆಲ್ಲ ಮೋಸ ಮಾಡಿ ಏನೂ ಬೇಡ ಅಂತ ಒಂದು ಪೆಟ್ಟಿ ತಗೊಂಡು ನಮ್ಮಪ್ಪ ಆಚೆಗೆ ಬಂದು, ನಮ್ಮ ತಂದೆ ಎಲ್ಲ ಕಂಟೋನ್ಮೆಂಟಲ್ಲಿ ಹುಟ್ಟಿದವರು, ಭಾಳ ಚೆನ್ನಾಗಿತ್ತು ಕುಟುಂಬ.
ಹ್ಮ್
ಕಂಟೋನ್ಮೆಂಟು, ನಮ್ಮ ತಾತ ಹುಟ್ಟಿದೆಲ್ಲ ಕಂಟೋನ್ಮೆಂಟ್, ನಮ್ಮ ತಾಯಿ ಎಲ್ಲ ಮಲ್ಲೇಶ್ವರಮು, ಭಾಳ ದೊಡ್ಡ ಕುಟುಂಬ. ನಮ್ಮ ತಾಯಿಯವರು ಇವತ್ತಿಗೂ ಅವ್ರ ಮನೆ ಕಡೆಲ್ಲ ತುಂಬ ಜೋರಿದ್ದಾರೆ. ನಮ್ಮಪ್ಪ ಏನೂ ಬೇಡತ್ತ ಒಂದು ಪೆಟ್ಟಿಗೆ, ಯಾಕಂದ್ರೆ ಸ್ವಾ ಅವರು ಒಂಥರ ಸ್ವಾಭಿಮಾನಿ, ಸ್ವತಂತ್ರ ಹೋರಾಟಗಾರರು, ಸ್ವಾಭಿಮಾನಿ. ಮತ್ತು ಅವರು ಬಂದ ನಂತರ ಬಿಲ್ಡಿಂಗ್ ಕಾಂಟ್ರಾಕ್ಟ್ ನಂತರ ಮೇಸ್ತ್ರಿ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ, ನಮ್ಮನ್ನೆಲ್ಲ ಏನೋ ಒಂದು ಸ್ವಲ್ಪ ಬಡತನದಲ್ಲೇ ಗಾರೆ ಕೆಲಸ ಮಾಡಿ ಸಾಕಿದ್ದಾರೆ ನಮ್ಮ ತಂದೆ. ಆ ಅದೊಂದು ಏನಾದ್ರು ಹೇಳಕ್ಕೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಅವ್ರ ಜೀವನ ತುಂಬ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲ ಹುಟ್ಟಿರೋದು.
ಹ್ಮ್
ಅವ್ರ ಅನುಕೂಲ ಇದ್ದಾಗ ನಾವು ಹುಟ್ಟಲಿಲ್ಲ, ಅವ್ರು ತುಂಬ ಕೆಳಮಟ್ಟಕ್ಕೆ ಬಂದಾಗ ನಾವೆಲ್ಲ ಮಕ್ಕಳಾಗಿ ಹುಟ್ಟಿರೋದು. ನಾವು ಬೆಳೀತಾ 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 ಭಗವಂತ ಇವತ್ತೇನೋ ಒಂದು ನೆಲೆ ಕೊಟ್ಟಿದ್ದಾನೆ. ಅವತ್ತು ನಾವೇನು ನಾವು ನೊಂದಿದ್ವಿ, ಒಂದು ಒಟ್ಟು ಊಟದ ವಿಚಾರ ಇರ್ಬೋದು. ನಾವು ನಾನು ಓದಿದ್ ಬರೀ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಎಂಟನೇ ಕ್ಲಾಸ್ ಪಾಸ್ ಅಷ್ಟೇ. ನಮಗೇನು ಓದೋಕ್ಕಾಗಲಿಲ್ಲ ಅವತ್ತು, ನಮ್ಮ ಬಡತನ ಆಗಿತ್ತು. ಆಮೇಲೆ ನಾನು ಮೆಕ್ಯಾನಿಕ್ ಗ್ಯಾರೇಜ್ ಕೆಲ್ಸಕ್ಕೆ ಹೋದೆ.
ಗ್ಯಾರೇಜಲ್ಲಿ ಡೈಲಿ ಐವತ್ತು ಪೈಸೆ ಸಂಬಳ ಕೊಡೋರು ನನಗೆ. ಐವತ್ತು ಪೈಸೆ ಸಂಬಳದನ್ನ ಆಟೋ ಮೆಕ್ಯಾನಿಕ್ ಕೆಲಸ ಮಾಡಿ ಆಮೇಲೆ ಹಾಗೆ ಒಂದೊಂದು ಚೂರು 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 ಚೂರೇ ಮೇಲ್ಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದು ಕೂತಿದ್ವಿ. ಆವತ್ತು ನಮ್ಗೇನಿಲ್ಲ, ನಮ್ಮ ಮತ್ತೆ ಯಾರಾದ್ರೂ ಬಂದು ಏನಾದ್ರೂ ಕೇಳಿದಾಗ ಅವತ್ತು ನಾನು ಇದೇ ಪರಿಸ್ಥಿತಿ ನಿಂತಿಲ್ಲ, ಅವತ್ತು ನನಗೆ ಯಾರು ಓದಿಸ್ಲಿಲ್ಲ, ಓದಿಸೋಂಥ ಪರಿಸ್ಥಿತಿ ನಮ್ಗಿರ್ಲಿಲ್ಲ. ಹಾಗಾಗಿ ಯಾರೇ ಬಂದು ಕೇಳಿದ್ರು ಏ ನಮಗಂತೂ ಓದೋ ಯೋಗ್ಯತೆ ಇಲ್ಲ, ಓದೋ ಮಕ್ಕಳಿಗಾದ್ರೂ ಓದ್ಸೋಣ ಅನ್ನೋ ಭಾವನೆ ಅಂತ ಏನು ಮಾಡ್ತಿದ್ದೀನಿ, ನನ್ನ ಕೈಲಾದ್ಬಿಟ್ಟು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ಈಗ ನೀವು ಮೂವತ್ತ ಮೂರನೇ ವಯಸ್ಸಿನಲ್ಲಿ ಶವ ಸಂಸ್ಕಾರ ಮಾಡಬೇಕು ಅಂತ ನಿಮ್ಗೆ ಮನ್ಸಿಗೆ ಬಂತು.
ಹೌದು ಹೌದಣ್ಣ,
ಸೊ ಆ ಮನಸ್ಸಿಗೆ ಬಂದ ಮೇಲೆ ನೀವು ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ನೀವು ಪೊಲೀಸ್ ಸ್ಟೇಷನ್ ಇಂದ ಶುರು ಮಾಡ್ಕೊಂಡ್ರಿ ಅಲ್ವಾ ತಾವು?
ಹ್ಮ್ ಹೌದಣ್ಣ.
ಹೇಗೆ ಅದು?
ಅಣ್ಣ, ಮೊದಲನೇದಾಗಿ ಏನು ಮಾಡಿ ಸುಮಾರು ಸಲ ಏನು ಮಾಡಿದ್ವಿ, ಅವರು ಒಂದು ಬರೀ ಎರಡು ಸಾವಿರ ಮೂರು ಸಾವಿರ ಎರಡು ಸಾವಿರ ಬರೀ ಇಷ್ಟಿಷ್ಟು ಕೇಳೋರಂತೆ.
ಹ್ಮ್
ಸರಿ ಆಯಿತು, ನಾನು ಕೊಟ್ಬಿಡ್ತಾ ಇದ್ದೆ. ಅವರ ಅಧ್ಯಕ್ಷ ಒಂದು ಮೂರು ಸಾವಿರ ಖರ್ಚಾಗುತ್ತೆ ಕೊಡಿ, ಅಧ್ಯಕ್ಷ ಒಂದು ಎರಡುವರೆ ಸಾವಿರ, ನೀವೇ ನಿಮ್ಮ ಕೈಲಿ ಆಯ್ತು ಅಷ್ಟು ಕೊಡಿ ಅಂದ್ರೆ ಸುಮಾರು ಸ್ಟೇಷನ್ ಅದು ಹಂಗೆ ಹರಡ್ಕೊಂಡು ಬಂತು.
ಹ್ಮ್ ಹ್ಮ್ ಹ್ಮ್
ಸರಿ, ನಾವು ದುಡ್ಡು ಕೊಟ್ಬಿಟ್ಟು ಸುಮ್ಮನೆ ಇರೋದಕ್ಕಿಂತ ನಾವೇ ಯಾಕೆ ಮಾಡಬಾರ್ದು ಹೋಗಿ,
ಹ್ಮ್ ಹ್ಮ್
ನಾವೇ ಯಾಕೆ ಮಾಡಬಾರ್ದು ಹೋಗಿ ಅಂತ ನನ್ನ ಮನ್ಸಿಗೆ ಬಂತು. ಸೊ ಮೊದಲನೇದ ವ್ಯಕ್ತಿ ಪುಟ್ಟಸ್ವಾಮಿ ಅಂತ ಒಬ್ಬ ಗೆಳೆಯರ ಬಳಗದಲ್ಲಿ ಒಂದು ಯಾವುದೋ ಒಂದು ಪ್ರೈವೇಟ್ ಪ್ರೈವೇಟ್ ಕಾನ್ವೆಂಟ್ ಸ್ಕೂಲ್ ಇದೆ.
ಹ್ಮ್ ಹ್ಮ್
ಆ ಸ್ಕೂಲಲ್ಲಿ ಆತ ಡ್ರೈವರ ಕೆಲಸ ಮಾಡ್ತಿದ್ದಂತೆ. ನಾನು ಅಂತ್ಯ ಸಂಸ್ಕಾರ ಮಾಡಿ ಹದಿನೈದು ದಿನ ಆದಮೇಲೆ ಇವರು ಮಾಡಿದ್ದಾರೆ ಅಂತ ಮಹಾಲಕ್ಷ್ಮಿ ಸ್ಟೇಷನಲ್ಲಿ ಹೇಳಿದ್ರು.
ಹ್ಮ್
ಆಮೇಲೆ ಅಲ್ಲಿ ಹೋಗಿ ಇಂಥ ಕಡೆ ಮಾಡಿದ್ವಿ ಅಂತೇಳಿ ಅಲ್ಲಿಂದ ಶುರುವಾಗ್ಕೊಂಡು ಬಂದಿದ್ದು.
ಹ್ಮ್
ಇವತ್ತು ಸುಮಾರು ಹದಿನಾಲ್ಕು ಹದಿನೈದು ವರ್ಷದಿಂದ ಇವತ್ತು ಸೇವೆ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ಮುಂದುವರ್ಸ್ಕೊಂಡು ದೇವ್ರು ಎಲ್ಲಿವರೆಗೂ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತೀನಿ ನಾನು.
ಅಲ್ಲ, ಇದು ಏನಂದ್ರೆ ಆ ಭಗವಂತ ಇನ್ನೂ ಚೆನ್ನಾಗಿ ಶಕ್ತಿ ಕೊಡ್ಲಿ, ಬೇಡ ಅಂತ ಹೇಳಲ್ಲ. ನಿಮಗೆ ಶವ ಸಿಕ್ಕಬೇಕು ಅಂದ್ರೆ ಪೊಲೀಸ್ನವರೇ ನಿಮ್ಗೆ ಹೇಳ್ತಿದ್ರ?
ಅಣ್ಣ, ಕೆಲವೊಂದು ಸಾರ್ವಜನಿಕ ಅಲ್ಲ ಕೆಲವೊಂದು ಸಾರ್ವಜನಿಕರು ಫೋನ್ ಮಾಡಿ ಹೇಳ್ತಾರೆ.
ಅದು ಹೇಗೆ ಅದು? ಹ್ಮ್
ಫಸ್ಟ್ ಅವ್ರ್ಯಾರ ಫಸ್ಟ್ ನೋಡ್ಬಿಡ್ತಾರೆ, ಅಣ್ಣ ಗೊತ್ತಿಲ್ಲ ಅಣ್ಣ ಯಾರೋ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿದೆ.
ಹ್ಮ್
ಇವತ್ತು ನಾವು ಸಂಸ್ಕಾರ ಮಾಡ್ಕೊಂಡು ಬರ್ತಾ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಹ್ಮ್
ಫೋನ್ ಮಾಡಿ ಹೇಳ್ತಾರೆ. ಆಮೇಲೆ ಇಮಿಡಿಯೇಟ್ ಯಾವ ಸ್ಟೇಷನ್ ಲಿಮಿಟ್, ಈ ಸ್ಟೇಷನ್ ಲಿಮಿಟ್ಸ್, ನಾವು ಇಮಿಡಿಯೇಟ್ ಸ್ಟೇಷನ್ ಫೋನ್ ಮಾಡಿ ನಾವು ಅಲ್ಲಿಗೆ ಹೋಗಿ ಆಮೇಲೆ ಬಾಡಿನ ಶಿಫ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿನ ನಮ್ಗೇನೋ ಗೊತ್ತಿರೋರು ಇದಾರಾ ಇಲ್ವಾ ಅಂತ ಎಲ್ಲ ಚೆಕ್ ಮಾಡ್ಕೊಳ್ತೀವಿ.
ಹ್ಮ್
ನಮಗೆ ಗೊತ್ತಿರೋದ್ರೆ ಇಮಿಡಿಯೇಟ್ ಆಗಿ ಫೋನ್ ಕಾಲ್ ಮಾಡಿ ಅವ್ರ ಮನೆಯಲ್ಲ ಕರ್ಸ್ಬಿಡ್ತೀವಿ. ಗೊತ್ತಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಲ್ಲ, ಶಿಫ್ಟ್ ಮಾಡ್ತೀವಿ.
ಹ್ಮ್
ಆಮೇಲೆ ಒಂದು ಮೂರು ದಿನ, ಐದು ದಿನ, ಹತ್ತು ದಿನ, ಇಪ್ಪತ್ತು ದಿನ ಆಗಲ್ಲ ವೆಯ್ಟ್ ಮಾಡಿಸಿರೋದಿದೆ.
ಹ್ಮ್ ಆ ಇಪ್ಪತ್ತು ದಿನದವರೆಗೂ ಅದು ಬಾಡಿನ ಹೇಗೆ ಇಟ್ಟಿರ್ತದೆ?
ಫ್ರೀಸರ್ ಫ್ರೀ ಫ್ರೀಸರಲ್ಲಿ ಇಟ್ಟಿರ್ತಾರೆ ವಿಕ್ಟೋರಿಯಾ ಹಾಸ್ಪಿಟಲ್. ಹಾ, ಫ್ರೀಸರ್ ಫ್ರೀಸರ್ ಸಾಕಾರ.
ಪೊಲೀಸ್ನವರು ಅದಕ್ಕೆ ಸಹಕಾರ ಕೊಡ್ತಿದ್ರ?
ಅಯ್ಯಯ್ಯೋ, ಬಾ ಪೊಲೀಸರಿಲ್ದೆ ಏನೂ ಮಾಡೋಕ್ಕಾಗಲ್ಲ ನಾವು.
ಹ್ಮ್
ಆ ಪೊಲೀಸ್ ನಿಜವಾಗಿ ಹೇಳ್ತೀನಿ, ನಾನು ಆಗ್ಲೇ ಒಂದು ಮಾತು ಹೇಳಿದೆ, ಎಷ್ಟು ಅವ್ರಿಗೆ ನಮಸ್ಕಾರ ಹೇಳಿದ್ರು ಸಾಲದು.
ಹ್ಮ್ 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 ಹ್ಮ್
ಯಾಕೆ ಯಾರು ವಾಸನೆ ಅಣ್ಣ, ಜ್ವರ ಬಂದ್ಬಿಡ ಓದ್ ಒಂದು ಹದಿನೈದು ದಿನದ ಒಂದು ಮಾಡಿದೆ, ಒಂದು ವಾರ ಹುಷಾರಿಲ್ಲ ನನಗೆ, ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗಿರುತ್ತೆ.
ಬಾಡಿ ಹತ್ರ ಇರಕ್ಕಾಗಲ್ಲ, ವಾಸನೆ ಇಡೀ ಮಶಾಣ ಹೊಡಿತಾ ಇರ್ತದೆ ವಾಸನೆ.
ಹ್ಮ್ ಹ್ಮ್
ಈಗ ಮೂಗ್ ಮುಚ್ಕೊಳಂಗಿಲ್ಲ, ಬಾಡಿ ಎತ್ಕೊಂಡು ಹೋಗ್ತಾ ಇರ್ತೀವಿ, ಉಸಿರಾಡಕ್ಕಾಗಲ್ಲ. ಹಿಂಗ್ ಜೋರಾಗಿ ಉಸಿರಾಡಿದ್ರೆ ಎಷ್ಟು ಗ್ಯಾಪ್ ಕೊಟ್ಟು ಉಸಿರು ಮತ್ತೆ ಎಳ್ಕೋಬೇಕಾಗುತ್ತೆ. ಜೋರಾಗಿ ಉಸಿರು ಉಸಿರಾಡ್ಲಿ ಬಂದು ಅಷ್ಟು ಇಲ್ಲಿ ಬಂದು ಸ್ಟೆಕ್ ಆಗುತ್ತೆ ವಾಸನೆ.
ಹಾ ಉಸಿರಾಡ್ಬೇಕಾಗತ್ತೆ. ಹ್ಮ್ ಹ್ಮ್
ಎಳ್ದಾಗ ಇಲ್ಲಿ ಬಂದು ಸ್ಟೆಕ್ ಆಗ್ಬಿಡ್ತದೆ. ಏನ್ ಮಾಡ್ದಣ್ಣ ನಾವು, ವಿಧಿ ಇಲ್ಲದೆ ಆ ಕಾರ್ಯಕ್ಕೆ ಇಳಿದು ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಭಗವಂತ ಯಾ ಶಕ್ತಿ ಕೊಡಪ್ಪ ನಮ್ಗೆ, ದಯವಿಟ್ಟು ಆ ಚೈತನ್ಯ ಕೊಡು, ನಾವು ಎಲ್ಲಿವರೆಗೂ ನಮ್ ಶಕ್ತಿ ಗೊತ್ತು ಮಾಡಪ್ಪ ಅಂತ ಹೇಳಿ ನಾವು ದೇವ್ರನ್ನೆಲ್ಲ ಬೇಡ್ಕೊಂಡು ಓದ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಎಲ್ಲೋ ಆಂಬುಲೆನ್ಸ್ ಇರುತ್ತೆ, ತಂದು ನಿಲ್ಸಿರ್ತೇವೆ.
ಹ್ಮ್
ನಾವು ಒಂದು ಐನೂರು ಮೀಟರ್ ಎತ್ಕೊಂಡು ಹೋಗ್ಬೇಕಾಗುತ್ತೆ ಮಶಾನದ ಒಳಗಡೆ. ಆ ಸಮಾಧಿಗಳನ್ನೆಲ್ಲ ದಾಟ್ಕೊಂಡು ಹೊತ್ಕೊಂಡು ಹೋಗೋಷ್ಟ್ರಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಾವು ಎಷ್ಟು ಊಟ ಮಾಡಿದ್ರು ಅರ್ಧ ದಾರಿಗೆ ಕರ್ಗೋಗಿರ್ತದೆ.
ಹ್ಮ್ ಅದೇ ಒಳ ಹ್ಮ್ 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 ಹ್ಮ್
ಎಣ ಭಾರ ಅಂತಾರಲ್ಲ ನೋಡಿ, ಜನ ಹೇಳ್ತಾರೆ ಅಯ್ಯೋ ಸತ್ತ ಮೇಲೆ ಏನ್ ಭಾರ ಇದ್ದಾನಪ್ಪ ಇವನು ಅಂತ.
ಹ್ಮ್
ಆ ಭಾರ ಹೊತ್ಕೊಂಡು ಹೋಗೋರಿಗೆ ಗೊತ್ತಾಗತ್ತಣ್ಣ, ಬಹಳ ಕಷ್ಟ.
ಹ್ಮ್ ಹ್ಮ್
ಆ ವಾಸನೆಗಳು ಕೆಲವೊಂದು ಹುಳ ಹಿಡಿದ್ಬಿಟ್ಟಿರ್ತದೆ, ಮೂಗಿಂದ ಬಾಯಿಂದ ಹುಳಗಳು ಬರ್ತದೆ, ಡಿಕಂಪೋಸ್ ಆಗ್ಬಿಟ್ಟಿರ್ತದೆ.
ಹ್ಮ್
ಏನ್ ಮಾಡೋದು ಹೇಳಿ?
ಹ್ಮ್ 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 ಅಲ್ಲ, ಬಟ್ ಅದು ಫ್ರೀಸರ್ ಇಟ್ಟಿದ್ರೆ ಡಿಕಂಪೋಸ್ ಆಯ್ತಾ?
ನೂರಕ್ಕೆ ನೂರು ಪರ್ಸೆಂಟ್ ವಾಸನೆ ಬರುತ್ತೆ, ವಾಸನೆ ಬಂದ್ಬಿಡುತ್ತೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ನೀವೇನೇ ಫ್ರೀಸರಲ್ಲಿ ಇಟ್ಟಿರಿ, ಒಂದಿನ ಎರಡು ದಿನ ಅಥವಾ ಮೂರು ದಿನ ಮ್ಯಾಕ್ಸಿಮಮ್ ಆಟೋಮೆಟಿಕ್ಲಿ ಗಬ್ಬು ವಾಸನೆ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಆಟೋಮೆಟಿಕ್ಲಿ ಬರುತ್ತೆ ವಾಸನೆ. ಕೆಲವೊಂದು ಡಿಕಂಪೋಸ್ ಆಗಲ್ಲ, ಇರುತ್ತೆ ಹಾಗೆ, ಬಟ್ ಅದ್ರ ವಾಸನೆ ಒಳಗಡೆಯಿಂದ ವಾಸನೆ ಭಯಂಕರ ವಾಸನೆ ಬರ್ತದೆ.
ಓಕೆ ಹ್ಮ್ ಈ ತರ ಸಿಚುವೇಶನ್ಸ್ ಎಷ್ಟು ಸತಿ ಅನುಭವಿಸಿದ್ರ ನೀವು?
ಇರಕ್ಕಾಗಲ್ಲ. ನೂರಾರು ಸಲ ಸಾವಿರಾರು ಸಲ ಆಗಿದೆ ಅಣ್ಣ.
ಹ್ಮ್
ಬಹಳ ರೇರು ವಾಸನೆ ಇಲ್ದಿರೋ ಬಾಡಿ.
ಹ್ಮ್
ಆ ಪೊಲೀಸರು ಮಿನಿಮಮ್ ಮೇಲೆ ಒಂದು ವಾರ ಹತ್ತು ದಿನ ಆಗೇ ಆಗುತ್ತಣ್ಣ.
ಹ್ಮ್
ಅದ್ರ ಕಡಿಮೆ ಅಂತೂ ಮಣ್ಣು ಮಾಡಕ್ ಬರೋದೇ ಇಲ್ಲ.
ಹ್ಮ್
ಅವರು ಎಲ್ಲ ಕಡೆ ನೋಟಿಫಿಕೇಶನ್ ಮಾಡಬೇಕು, ಮೇಲಲ್ಲಿ ಕಳಿಸ್ಬೇಕು, ಎಲ್ಲ ಚೆಕ್ ಮಾಡ್ಬೇಕು ಅವರು ಸಹ.
ಹ್ಮ್
ಯಾಕಂದ್ರೆ ಯಾರೆಲ್ಲಾದ್ರೂ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆಯಾ ಇಲ್ವಾ, ಯಾವ ಊರ್ದು ಏನು ಅಂತಲ್ಲ ಅವ್ರಿಗೂ ಸ್ವಲ್ಪ ಮಾಹಿತಿಗಳು ಬೇಕಿಲ್ಲ. ಪಾಪ ಎಲ್ಲ ಪೇಪರ್ನಲ್ಲಿ ನೋಟಿಫಿಕೇಶನ್ ಕೊಡ್ತಾರೆ, ಎಲ್ಲ ಮೇಲೆ ಇಡೀ ಕರ್ನಾಟಕದ ಎಲ್ಲ ಸ್ಟೇಷನ್ಗೂ ಫೋಟೋ, ಅದನ್ನ ಅವ್ನ್ ಸತ್ತು ಬಿದ್ದ ಅವನ್ನ ಎಷ್ಟು ಹೈಟ್ ಇದ್ದಾನೆ, ಏನ್ ವೆಯ್ಟ್ ಇದ್ದಾನೆ, ಏನ್ ಕಲರ್ ಇದ್ದಾನೆ ಎಲ್ಲವೂ ಸಹ ಆ ಕಳಿಸ್ಕೊಡ್ತಾರೆ.
ಹ್ಮ್
ಎಲ್ಲೂ ಸಿಕ್ಕಿಲ್ವಾ ಆ ಒಂದಿನ ಅವರು ಫ್ರೇ ಮಾಡ್ಕೊಂಡು ಅವ್ರ ಇನ್ಸ್ಪೆಕ್ಟರ್ ಹೇಳ್ಬೇಕು, ಇಂಥ ದಿನ ಇದು ಮಾಡ್ಬಿಟ್ರಿ ಬಾಡಿ ಅಂದಾಗ ಆ ಪಾಪ ಕಾನ್ಸ್ಟೇಬಲ್ಗಳು ಆಮೇಲೆ ಇಂಥ ದಿನ ಮಾಡ್ಬೇಕಂದ್ರೆ ಆಮೇಲೆ ಹೇಳ್ತಾರೆ, ಆ ನೋಡೋಣ ಹಿಂಗಾಗಿದೆ, ಇಂಥ ದಿನ ನೀವು ಹೇಳಿ ಯಾವ ಮಾಡಿದೆ ಯಾವತ್ತು ಮಾಡೋದು. ನಾನು ನನ್ನ ಟೈಮು ನೋಡ್ಕೋಬೇಕಲ್ವರ, ನಾನು ನನ್ನ ಟೈಮ್ ನೋಡ್ಕೋಬೇಕು.
ಹೌದು,
ನನ್ನ ಟೈಮ್ ನೋಡ್ಕೊಂಡು ಇಂಥ ದಿನ ಮಾಡೋಣ ಅಂತ ಹೇಳ್ತೇನೆ. ನಾನು ಬೈ ಚಾನ್ಸ್ ಈಗ ನೋಡಿ ಸಡನ್ ಆಗಿ ಒಂದೇ ದಿನ ನಾಳೆನೇ ಮಾಡೋಣ ಅಂತ ಹೇಳ್ಬಿಡ್ತೀನಿ, ಒಂದೇ ದಿನ ಇವತ್ತೇ ಮಾಡೋಣ ಅಂತ ಹೇಳ್ತೀನಿ. ನನ್ನ ಟೈಮ್ಗಳು ನೋಡ್ಕೊಂಡು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಣ್ಣ.
ಹ್ಮ್ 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 ಈಗ ಈ ಪೊಲೀಸ್ನವರು ತಮ್ಗೆ ತಿಳಿಸ್ತಾರೆ, ಸರ್ಕಾರದಿಂದ ಯಾಕೆ ಮಾಡೋದಿಲ್ಲ ಅದು ಪೊಲೀಸ್ನವರು?
ಅಲ್ಲ, ಖಂಡಿತವಾಗ್ಲೂ ಸರ್ಕಾರದಿಂದ ಮಾಡ್ತಾರೆ, ಆದ್ರೆ ಏನಂದ್ರೆ ನಮ್ಮಷ್ಟು ಸಂಪ್ರದಾಯವಾಗಿ ಮಾಡಲ್ಲ.
ಹ್ಮ್ ಆ, ಹಾಗೆ ನೀವು ಹೇಳೋದು. ಹ್ಮ್ ಹ್ಮ್
ಪೊಲೀಸರು ನಾವಿಲ್ಲ ಅಂದ್ರೂ ಮಾಡ್ತಾರೆ.
ಹ್ಮ್
ನಾವೀಗ ಹಣ್ಣು ಕಾಯಿ ಹಂಪಲು ಇಟ್ಕೊಂಡು ಸಾವಿರಾರು ರೂಪಾಯಿ ಹಾರಗಳು ತಗೊಂಡು ಹಾಲು ತುಪ್ಪ ಸಮೇತ ನಾವು ಹಾಕ್ತೀವಿ.
ಹ್ಮ್ ಓಕೆ ಹಾ ಹಾ ಹಾ
ಹಾಲು ತುಪ್ಪ ಸಮೇತ ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯ ಏನಿದೆ ಅದರಂತೆ ನಾವು ಮಾಡ್ತೀವಿ.
ಹ್ಮ್ ಹ್ಮ್.
ಹ್ಮ್
ಹಾಗಾಗಿ ಏನಂತ ಪೊಲೀಸರು ಏನ್ ಮಾಡ್ತಾರೆ, ಪಾಪ ಅವರು ಎಲ್ಲೋ ಯಾರೋ ಒಬ್ಬರು ಪುಣ್ಯಾತ್ಮರು ಒಬ್ಬೊಬ್ರು ಒಂದ್ ಸಣ್ಣದಾಗೋದು ಒಂದಷ್ಟು ಆಹಾರ ಆದ್ರೂ ಹಾಕಿ ಮುಚ್ಚಿಬಿಟ್ಟು ಬಂದ್ಬಿಡ್ತಾರೆ.
ಹ್ಮ್ ಹೌದು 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 ಹೌದು.
ಪಾಪ ಅವ್ರು ಎಲ್ಲಿಂದ ತರ್ತಾರೆ ದುಡ್ಡು?
ಅಲ್ಲ, ಈಗ ಒಂದು ಏನಾಗುತ್ತೆ, ಈಗ ನೀವು ಹೇಳಿದ್ರಿ ಹಿಂದೂ ಸಂಪ್ರದಾಯದಲ್ಲೇ ಎಲ್ಲವೂ ಮಾಡಿ ಮುಗಿಸ್ಬಿಡ್ತೀವಿ ಅಂತ.
ನೂರಕ್ಕೆ ನೂರು ಪರ್ಸೆಂಟ್ ಮಾಡಿ.
ಈಗ ಸಪೋಸ್ ಅವ್ರು ಬೇರೆ ಕ್ಯಾಸ್ಟ್ ಅಂತ ಗೊತ್ತಾಯ್ತು ಅಂದ್ರೆ, ಈಗ ಕ್ರಿಶ್ಚಿಯನ್ರ್ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಪಾರ್ಸೀಸ್ ಆಗ್ಬೋದು.
ಅಣ್ಣ ಇವು ಹಾ ಇಲ್ಲ, ಒಂದು ಹೇಳ್ತೀನಿ ಅಣ್ಣ, ಅವ್ರು ಯಾರೇ ಸತ್ತಿದ್ರು ಸಹ ನಾನು ನೈಂಟಿ ನೈನ್ ಪರ್ಸೆಂಟು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾನು ಮಾಡಿರೋದು.
ಹ್ಮ್ ಹ್ಮ್ ಯಾಕಂದ್ರೆ ನಿಮ್ಗೆ
ನೈಂಟಿ ನೈನ್ ಪರ್ಸೆಂಟ್. ಯಾಕಂದ್ರೆ ನಾನು ಸುಳ್ಳು ಹೇಳಕ್ ನನಗೆ ಇಷ್ಟ ಇಲ್ಲ.
ಹ್ಮ್
ಯಾಕಂದ್ರೆ ನಮ್ಗೆ ಅವ್ರ ಸಂಪ್ರದಾಯ ನಮ್ಗೆ ಗೊತ್ತಿಲ್ಲ. ಎಲ್ಲೋ ಸತ್ವಿದಾವೆ ಕೆಲವೊಂದು ಮುಸ್ಲಿಮ್ಸ್ ಸಹ ಅವರೆಲ್ಲ ಬಟ್ಟೆ ಬಿಚ್ಚಿ ಚೆಕ್ ಮಾಡ್ತಾರೆ, ಆ ಮುಂಜಿ ಆಗಿರೋದು ಗೊತ್ತಾಗುತ್ತೆ.
ಓಕೆ.
ಆ ಮುಂಜಿ ಆಗಿರೋದು ಸಹ ಕೆಲವೊಂದು ನಾನು ಮಶಾಣಕ್ಕೆ, ಮುಸ್ಲಿಂ ಮಶಾಣಕ್ಕೆ ನಾನೇ ಶಿಫ್ಟ್ ಮಾಡೋದು ನಮಗೆ ಗೊತ್ತಿಲ್ಲ ಪದ್ಧತಿ ಗೊತ್ತಿಲ್ಲದ್ರೆ ನಾವು ಮಾಡಕ್ ಹೋದ್ರೆ ಚೆನ್ನಾಗಿರಲ್ಲ.
ಹ್ಮ್ ಹ್ಮ್
ಅವ್ರ ಕೈಲೇ ಮಾಡಿಸ್ತೀನಿ. ಎಷ್ಟೋ ಮುಸ್ಲಿಮ್ರು ಕೆಲವು ಅಯ್ಯೋ ನಾವು ಮಾಡಲ್ಲ ಅಂತ ಹೇಳಿರೋದು ಇದೆ, ಅವ್ರು ಬಂದು ಮಾಡಿರೋದು ಇದೆ.
ಹ್ಮ್ ಹ್ಮ್
ಅಂಥವ್ರಿಗೆ ನಾವು ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಕ್ರಿಶ್ಚಿಯನ್ಗಳು ಇದ್ದಾರೆ, ಅವ್ರು ಸತ್ ಅದು ಸಹ ನಾನು ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ಮಾಡಿದ್ದೀನಿ. ಯಾಕೆ ಸತ್ತ ಮೇಲೆ ಸಂಪ್ರದಾಯ ಯಾವುದು?
ಸರಿ,
ಸತ್ತವನಿಗೆ ಸಂಪ್ರದಾಯ ಎಲ್ಲಿ ಹೇಳಿ? ಅವನಿಗೆ ಅಂತ್ಯ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಇರುತ್ತೆ.
ಅಷ್ಟೇ, ಕರೆಕ್ಟ್.
ಅದು ಯಾವ ಸಂಪ್ರದಾಯದಲ್ಲಿ ಹೋದ್ರೆ ಏನಂತೆ, ನನಗೆ ಗೊತ್ತಿರೋ ಸಂಪ್ರದಾಯ ನಾನು ಮಾಡ್ತೀನಿ, ಗೊತ್ತಿಲ್ಲದ್ರೆ ನಾನು ಹುಡ್ಕೊಂಡಕ್ ಮಾಡೋದು ನನಗೆ ಗೊತ್ತಿಲ್ಲ.
ಹ್ಮ್
ನನಗೇನು ಗೊತ್ತಿದೆ ಅದ್ರ ಮಾಡ್ತೀನಿ. ಎಲ್ಲ ಅವನ ಆತ್ಮಕ್ಕೆ ಶಾಂತಿ ಕೊಡುವಂಥ ಕೆಲಸ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದೀವಿ ಅಣ್ಣ.
ಹ್ಮ್ ಬಹಳ ಸಂತೋಷ ಯತಿರಾಜ್ ಅವರೇ. ಆಕ್ಚುಲಿ ಈಗ ನೀವು ಹೇಳಿದ್ರಿ ಹುಳ ಬಂದ್ಬಿಟ್ಟಿರುತ್ತೆ, ಒಂದ್ ಐನೂರು ಆರ್ನೂರು ಮೀಟರ್ ಹೊತ್ಕೊಂಡು ಹೋಗ್ಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು, ಈ ತರದವು ಜಾಸ್ತಿನ ಹೇಗೆ ಅಂತ?
ಹೌದು, ಅಯ್ಯೋ ನೈಂಟಿ ಪರ್ಸೆಂಟು ವಾಸನೆ ಹಿಡಿದಿರೋ ಬಾಡಿನೇ ಬಹಳ ರೇರು.
ಹ್ಮ್ ಹ್ಮ್
ಎರಡು ದಿನಕ್ಕೆ ಮೂರು ಮೂರು ದಿನಕ್ಕಂತೂ ಇಲ್ವೇ ಇಲ್ಲಣ್ಣ. ಕನಿಷ್ಠ ಪಕ್ಷ ಐದು ದಿನ ಆರು ದಿನಕ್ಕೆ ಮಾಡಿಸ್ತಾರೆ. ಐದು ದಿನ ಆರು ದಿನ ಆದ್ರೆ ಅವನು ಸ್ನಾನ ಮಾಡಿ ಎಷ್ಟೋ ವರ್ಷಗಳಾಗಿರ್ತವೆ ಕೆಲವು.
ಹ್ಮ್ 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 ಹ್ಮ್
ಯಾ ಪೇಪರ್ ಆಯೋರು ಎಲ್ಲೋ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಅಲ್ಲಿ ಕುಡ್ದು ಇಲ್ಲಿ ಕುಡ್ದು ಫುಟ್ಪಾತಲ್ಲಿ ಮಲಗೋರು.
ಹ್ಮ್
ಇವರು ಎಲ್ಲೋಗಿ ಸ್ನಾನ ಮಾಡ್ತಾರೆ, ಎಲ್ಲಿ ಸ್ನಾನ ಮಾಡ್ತಾರೆ ಹೇಳಿ ನೋಡೋಣ. ಆ ಬಟ್ಟೆಗಳಂತೂ ರಟ್ಟುಗಳು ಅದಂಗೆ ಆಗ್ಬಿಟ್ಟಿರ್ತವೆ, ಮುಟ್ಟಕ್ಕಾಗಲ್ಲ.
ಹ್ಮ್
ಆ ಬಟ್ಟೆಗಳು ರಟ್ಟುಗಳದಂಗೆ ಆಗಿರ್ತವೆ, ಅಷ್ಟು ಗಟ್ಟಿ ಗಲೀಜು ಕೂತಿರ್ತದೆ. ಏನ್ ಮಾಡ್ತೀರಾ ಹೇಳಿ? ಹೊತ್ಕೊಂಡು ಹೋಗ್ಲಿ ಅಣ್ಣ, ಸತ್ಯವಾಗ್ಲಿಲ್ಲ ಅಣ್ಣ. ಭಗವಂತನ ಮುಂದೆ ಕೂತಿ ಹಿಂದೆ ಕೂತಿದ್ದೀನಿ, ಯಾವತ್ತೂ ಅದ್ರ ಅಸಹ್ಯ ಅಂದ್ರೆ ನಾನು ಮಾಡಕ್ಕೆ ಆಗ್ತಿರ್ಲಿಲ್ಲ ಅಣ್ಣ.
ಅದೇ ಈಗ ನಿಮ್ಮ ಮನೆಯವ್ರ ಸಹಕಾರ ಅಂತ ಫಸ್ಟೇ ನಾನು ಕೇಳಿದೆ.
ಹೌದೌದು ಅಣ್ಣ. ನೋಡಿ, ನಾನು ಇವತ್ತು ನನಗೊಂದು ಬಟ್ಟೆ ಐರನ್ ಮಾಡಿ ಇಟ್ಬಿಟ್ಲು, ಹಿಂಗೆ ನಾನು ಹೋಗ್ಬೇಕಾದ್ರೆ ನಾನು ಅಂತ್ಯ ಸಂ ಅಮ್ಮ ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬರ್ತೀನಿ.
ಹ್ಮ್ ಹ್ಮ್
ಒಂದು ದಿನ ನೀವು ಯಾಕೆ ಹೋಗ್ತೀರಾ, ನೀವು ಯಾಕೆ ಮಾಡ್ತೀರಾ? ನಾನು ಅಂತ್ಯ ಸಂಸ್ಕಾರ ಮಾಡಿ ಬರೋಷ್ಟು ನಂದು ಇನ್ನೊಂದು ಜೊತೆ ಐರನ್ ಮಾಡಿ ಇಟ್ಟಿರ್ತಾಳೆ,
ಹ್ಮ್
ನಂದು ಇನ್ನೊಂದು ಜೊತೆ ಐರನ್ ಮಾಡಿ ಇಟ್ಟಿರ್ತಾಳೆ, ಇನ್ನೊಂದು ಎಲ್ಲೋ ಕೆಲಸದ ಮೇಲೆ ಹೋಗ್ಬೋದೇನೋ ಅಂತ. ಇದು ಈ ವಿಚಾರದಲ್ಲೇ ನನ್ನ ಶ್ರೀಮತಿ ಮಾತ್ರ ಅಣ್ಣ, ಅವಳು ದೇವತೆ ಅವಳು. ಯಾಕಂದ್ರೆ ಸಾವಿರಾರು ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಜನ ಬಂದು ಬಾಗಿಲು ತರ್ತಾರೆ, ಅಣ್ಣ ಸ್ಟೇಷನ್ ಪ್ರಾಬ್ಲಮ್, ನಮ್ಮ ಮನೆಯವ್ರ ತಕೊಂಡು ಹೋಗ್ಬಿಟ್ರು ಅಣ್ಣ, ನಮ್ಮ ಹುಡುಗರು ತಕೊಂಡ್ಬಿಟ್ರು. ಸಮಯನೇ ಇಲ್ಲ.
ಹ್ಮ್
ಅಂಥದ್ದೆಲ್ಲ ಅವಳು ನಿಭಾಯಿಸ್ಕೋಬೇಕು. ಹಾಂ, ಬಂದು ಮಾತಾಡ್ಕೊ ಕೂತ್ಕೋಬೇಕು.
ಅದೇ.
ಹಾಂ, ಏಯ್ ಕಾಫಿ ಕೊಡಮ್ಮ, ಏ ಗ್ಲಾಸ್ ನೀರು ಕೊಡಮ್ಮ, ಏನೋ ಒಂದು ಕೊಡಮ್ಮ, ಏ ಊಟ ಆದ್ರೆ ಊಟ ಹಾಕ್ಕೊಡಮ್ಮ. ಇಲ್ಲ, ಇದೇ ನಮ್ಮ ಹುಡುಗ ಒಬ್ಬ ಸತೀಶ ಅಂತ ಗೊತ್ತಿರೋ ಹುಡುಗ, ಅವ್ರ ತಾಯಿ ತೀರೋದ್ರು ಒಂದಿನ ಮಿಡ್ ನೈಟು.
ಹ್ಮ್
ಅಂಕಲ್ ಎಲ್ಲಿ ಇದ್ದೀರಾ? ಯಾಕಪ್ಪ ಹಂಗೆ ಮನೇಲಿದ್ದೀವಿ. ಎಲ್ಲ ಬರ್ತೀವಿ ಇಷ್ಟೊತ್ತಿಗೆ ಮನೇಲಿದ್ದೀವಿ, ಮನೆ ಹತ್ರ ಬರ್ತಾ ಇದ್ದೀವಿ ಅಂದರು. ಹಾಂ ಬನ್ರಪ್ಪ ಅಂತೆ. ಆಮೇಲೆ ಅಂಕಲ್ ಎಲ್ಲ ಕಡೆ ನೋಡಿದ್ವಿ, ಎಲ್ಲೂ ಊಟ ಸಿಕ್ಕಿಲ್ಲ ಅಂದ್ರು. ಹೊಟ್ಟೆಲ್ಲ ಚುರುಕ್ ಕಂಡ್ಬಿಡುತ್ತೆ ನನಗೆ. ಸರಿ ಆಯಿತು, ಅಯ್ಯ ಅಮ್ಮ ಅಡುಗೆ ಮಾಡಮ್ಮ. ಅಷ್ಟೊತ್ತು ರಾತ್ರಿಗೆ ಒಂದೂವರೆ ಗಂಟೆಗೆ ಎರಡು ಗಂಟೆ ರಾತ್ರಿಗೆ ಏನಾವತ್ತು ಒಂದು ಹದಿನೈದು ಜನ ಹುಡುಗರಿದ್ರು, ಅಷ್ಟು ಜನಕ್ಕೂ ಅನ್ನ ಸಾಂಬಾರು ಮಾಡೋಕ್ಕೆ ಹಪ್ಪಳ ಮಾಡಿ ಊಟ ಅಡುಗೆ ಹಾಕಿದ್ಲು. ಅಂತ ಒಂದು ದೇವತೆ ನಮ್ಮ ಶ್ರೀಮತಿ
ಹ್ಮ್ ಆಕೆ ಹೆಸರು ಸರ್?
ಅನಿತಾ ಅಂತ. ಹ್ಮ್ ಸಾವಿರಾರು ಜನಕ್ಕೆ ಇವತ್ತು ಇಡೀ ಏರಿಯಾದಲ್ಲಿ ಅವಳನ್ನ ಕರೆಯೋದೆ ಎಲ್ಲರೂ ನಮ್ಮಮ್ಮ ನಮ್ಮಕ್ಕ ಅನ್ನಪೂರ್ಣೇಶ್ವರಿ ಅಂತಾನೆ.
ಅನಿತಾ ಅಂತ. ಹ್ಮ್
ಏಯ್ ನಮ್ಮ ನಾಯ್ಡು ಅಣ್ಣ ನಾಯ್ಡು ಅಣ್ಣ ಎತ್ತೆ ಅಂಕಲ್ ಇದ್ದಾರಾ ಇಲ್ಲೋ ಗೊತ್ತಿಲ್ಲ, ಮನೆಗೆ ಹೋದ್ರೆ ನನ್ನ ತಾಯಿ ಹೊಟ್ಟೆ ತುಂಬ ಊಟ ಹಾಕತ್ತೆ.
ಸಂತೋಷ ಸರ್. ಹ್ಮ್ ಹ್ಮ್
ಆ ಒಂದು ಹೆಸರು ಖ್ಯಾತಿ ಆಗ್ಬಿಡುತ್ತೆ. ನಮ್ಗಿಂತ ಚೆನ್ನಾಗಿದೆ ಹೆಸರು ಅವಳದು.
<laughs>
ನಾನೇ ಡಮ್ಮಿ ಅವಳ ಮುಂದೆ ಹೇಳ್ಬೇಕಾದ್ರೆ ಅವಳು ನಮಗಿಂತ ಒಳ್ಳೆ ಗೌರವ ಇಡೀ ಏರಿಯಾದಲ್ಲಿ ಎಲ್ಲರೂ ಕೈ ಎತ್ತು ಮುಗಿಯೋಕೆ ಥರ ನಡ್ಕೊಂಡಿದ್ದಾಳೆ.
ಹ್ಮ್
ಆ ವಿಷಯದಲ್ಲಿ ಎರಡು ಮಾತು ನಾನು ಕೈ ಮುಗಿಲೇಬೇಕು. ಯಾಕಂದ್ರೆ ನಾನಿಷ್ಟೆಲ್ಲ ಸೇವೆ ಮಾಡ್ಕೊಂಡು ಬಂದರೂ ಸಹ ಒಂದು ದಿನ ನೀವು ಯಾಕ್ರಿ ಇಂಥ ಕೆಲ್ಸಕ್ಕೆ ಹೋಗ್ತೀರಿ, ನಿಮ್ಗೆ ಯಾಕ್ರಿ ಹುಷಾರಿಲ್ದಿರುವಾಗಲ್ಲನೋ ಆವಾಗ ಬೇಜಾರು ಮಾಡ್ಕೊಳ್ತಲ್ಲ ರೀ, ನಿಮ್ಗೆ ಏನಕ್ಕೆ ರೀ ಬೇಕಿತ್ತು ಈಗ ಬಂದು ಹುಷಾರಿಲ್ದ ಮಲ್ಗಕ್ಕೆ ಈ ಜ್ವರ ಬರ್ಸ್ಕೊಂಡದು ಅಂತಲ್ಲ.
ಹ್ಮ್
ಆ ಮೂಮೆಂಟ್ ನಾನು ರೆಡಿ ಆಗ್ಬಿಟ್ರೆ ತಿರ್ಗಾದ ಅವಳದ್ರ ಮಾತಾಡೋದೇ ಇಲ್ಲ. ಅಂದ್ಬಿಟ್ಟು ನೀವು ಏ ಅವ್ರ ಇಷ್ಟ, ನಮ್ಮ ಯಜಮಾನ್ರು ಏನು ಮಾಡ್ಕೊಂಡು ಬರ್ತಾರೋ ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತೇಳಿ.
ಸಂತೋಷ ಸರ್. ಆ ಥರ ಶ್ರೀಮತಿಗಳು ಸಿಕ್ಕೋದನ್ನು ಬಹಳ ಕಷ್ಟ ಇದೆ.
ಇಲ್ಲ ಇಲ್ಲ, ಅದಂತೂ ಸತ್ಯ. ಆ ವಿಚಾರದಲ್ಲಿ ಅವಳು ದೇವತೆ ಅವಳು ನನಗೆ. ಯಾಕಂದ್ರೆ ಇವತ್ತು ನಿಜವಾಗ್ಲೂ ಅವಳು ನಮ್ಗಿಂತ ವಯಸ್ಸಿನಲ್ಲಿ ಚಿಕ್ಕವಳಾದ್ರೂ ಸಹ ದೊಡ್ಡ ಗುಣ, ನಿಜವಾಗ್ಲೂ ಹೇಳ್ತೀನಿ, ಬಹಳ ದೊಡ್ಡ ಗುಣ ಅಣ್ಣ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ನೀವು ಇಡೀ ಏರಿಯಾದಲ್ಲಿ ಎಂಕ್ವೈರಿ ಮಾಡಿ ವಿಚಾರಿಸಿ ನೀವು, ಏ ನಾಯ್ಡು ಅವ್ರ ಮಿಸ್ಸಸ್ ಹೇಗೆ ಅಂದ್ರೆ ಆ ಅನ್ನಪೂರ್ಣೇಶ್ವರಿ ಅಂತಾರೆ. ಇದು ಇದೊಂದೇ ಫಸ್ಟ್ ಹೇಳದೆ, ಹಾ ತಾಯಿನ ಅನ್ನಪೂರ್ಣೇಶ್ವರಿ ಹೊಟ್ಟೆ ತುಂಬ ಊಟ ಕಳಿಸ್ತಾರೆ. ಮನೆಗೆ ಹೋದ್ರೆ ತಿನ್ನಕ್ಕೆ ಹೊಟ್ಟೆ ಬೇಕು ಅಂತಾರೆ, ಮನೆಗೆ ಹೋದ್ರೆ ತಿನ್ನಕ್ಕೆ ಹೊಟ್ಟೆ ಬೇಕು.
<laughs>
ಆ ಮಾತೇ ಆ ಅಮ್ಮನ ಮೇಲೆ ಇರೋದು, ಅವಳ ಮೇಲೆ ಇರೋದು.
ತಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಅಣ್ಣ ಇಬ್ಬರು ಗಂಡು ಮಕ್ಕಳು.
ಇಬ್ರು ಗಂಡು ಮಕ್ಕಳು. ನಿಮ್ಮ ತಂದೆಯವ್ರಿಗೆ ತಾ ಎಷ್ಟು ಜನ ತಾ
ಅಣ್ಣ ನಮ್ಮ ತಂದೆಯವ್ರಿಗೆ ಹದಿಮೂರು ಜನ ಮಕ್ಕಳು.
ಓಕೆ, ಹಾ.
ಆಗಿನ ಕಾಲದಲ್ಲಿ ಹದಿಮೂರು ಜನ ಮಕ್ಕಳು. ಅದರಲ್ಲಿ ಐದು ಮಕ್ಕಳು ಹುಟ್ಟಿ ಸತ್ತೋಗ್ಬಿಟ್ರು ಅಂತೆ.
ಹ್ಮ್ ಹ್ಮ್
ಇನ್ನು ಎಂಟು ಜನ ಮಕ್ಕಳು. ಅದರಲ್ಲಿ ನಾಲ್ಕು ಜನ ಅಕ್ಕ ತಂಗಿಯರು, ನಾಲ್ಕು ಜನ ಅಣ್ಣ ತಮ್ಮಂದ್ರು ನಾವು.
ನೀವ್ ಎಷ್ಟನೇವರು?
ನಾನು ಆ ಹಂಗ್ ಲೆಕ್ಕ ತಗೊಳಕ್ ಹೋದ್ರೆ ನನಗಿಂತ ಇನ್ನಿಬ್ಬರು ತಂಗಿಯರು, ಅದ್ರಲ್ಲಿ ಒಂದು ತಂಗಿ, ಇನ್ನೊಂದು ಮಗು ಒಂದು ಹುಟ್ಟು ಸತ್ತೋಗ್ಬಿಡ್ತಂತೆ. ಹೆಚ್ಚು ಕಡಿಮೆ ನಾನು ಹತ್ತನೇವ್ ಅನ್ಕೊಳ್ಳಿ,
<laughs> ಹ್ಮ್ ನಿಮ್ಮ ಮಕ್ಕಳೆಲ್ಲ ಏನ್ ಓದ್ತಾ ಇದಾರೆ?
ನಾನು ಹತ್ತನೇವ್ ನಾನು. ಅಣ್ಣ ಒಬ್ಬ ಸೆಕೆಂಡ್ ಪಿ ಯುಗೆ ಎಕ್ಸಾಮ್ ಬರ್ತಿದ್ದಾನೆ, ಇನ್ನೊಬ್ಬ ಎಸ್ ಎಸ್ ಎಲ್ ಸಿ ಬರ್ತಿದ್ದಾನೆ, ಒಬ್ಬ ಡಿಗ್ರಿಗೆ ಹೋಗ್ತಾನೆ, ಇನ್ನೊಬ್ಬ ಫಸ್ಟ್ ಪಿ ಯು ಸಿಗೆ ಹೋಗ್ತಾನೆ.
Chitraloka ಚಿತ್ರಲೋಕ.